ಅದು ಈಗ ಪರಿಪಾಲನೆ ಮಾಡ್ತಾರೆ. ಮೈಸೂರು ಸಂಸ್ಥಾನದ ಬಗ್ಗೆ ವಿಶೇಷ ಆಕರ್ಷಣೆ ಕಲಾ ವೈಭವ ಅಂತ ಕಾರ್ಯಕ್ರಮ ನೀವು ಹೇಗೆ ಮಾಡ್ತಾ ಇದ್ದೀವಿ ಒಂದು ವಾರದಿಂದ, ಹಾಗಾಗಿ ಮೈಸೂರು ಕಲಾ ವೈಭವ ಅಂತ ಕಾರ್ಯಕ್ರಮ ಮಾಡ್ತಾರೆ, ಒಂದು ಅದ್ಭುತ ಕಾರ್ಯಕ್ರಮ. ಹಾಗಾಗಿ ಆ ವಿಚಾರ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು ತಮಗೆ ಧನ್ಯವಾದಗಳು.
ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ದೃಶ್ಯ ವೈಭವ ಅಂತ ಅಂದ್ರೆ ಇದೇನೆ ನೋಡಿ. ಇದಕ್ಕೋಸ್ಕರನೇ mysuru dasara ಇಡೀ ಜಗತ್ತಿನಾದ್ಯಂತ ಪ್ರಖ್ಯಾತ. ನಮ್ಮ ಅತಿಥಿಗಳು ಲಕ್ಷ್ಮೀಕಾಂತ ಅರಸ ಅವರು ಹೇಳ್ತಾ ಇದ್ದಾಗೆ ಬಹಳ ಸೂಕ್ತವಾಗಿ, ಇದು ಜೀವಂತ ಪರಂಪರೆ, ಅವಿಚ್ಛಿನ್ನ ಪರಂಪರೆ, ಅಂದಿಗೂ ಇಂದಿಗೂ ಒಂದೇ ರೀತಿಯಾಗಿ ನಡ್ಕೊಂಡು ಬಂದಿರುವಂತಹ ಪರಂಪರೆ. ಇವತ್ತಿಗೆ ಮಹಾರಾಜರ ಸ್ಥಾನದಲ್ಲಿ ಅಧಿಕೃತವಾಗಿ ಇರ್ತಕ್ಕಂತಹ yaduveer wadiyar ಅವರು ಪೂಜೆಗಳನ್ನ ಮಾಡ್ತಾ ಇದ್ದಾರೆ. ಶಾಸ್ತ್ರೋಕ್ತವಾಗಿ ಶಸ್ತ್ರಾಸ್ತ್ರಗಳಿಗೆ ಪೂಜೆ ಮಾಡಿ ಆ ನಂತರ ಈಗ ಅಲ್ಲಿ ಜಟ್ಟಿ ಕಾಳಗದ ಒಂದು ಜಾಗಕ್ಕೆ ಬಂದಿದ್ದಾರೆ. ಇದು ದೃಶ್ಯಗಳು ನೀವು ನೋಡ್ತಾ ಇರೋದು ಸ್ವಲ್ಪ ಹಳೆಯದು, ಬೆಳಗಿನ ದೃಶ್ಯಗಳು. ಈಗ ಅಲ್ಲಿ
ಬೆಳಗಿನ ದೃಶ್ಯ ಇದು, ಅರ್ಧ ಗಂಟೆ ಹಿಂದಿನ ದೃಶ್ಯ ಇದು.
ಜಟ್ಟಿ ಕಾಳಗದ ಆ ಒಂದು ಸ್ಥಳಕ್ಕೆ ಬಂದಿದ್ದಾರೆ.
ಈಗ ವಿಜಯಯಾತ್ರೆ ತೆರಳ್ತಾ ಇದ್ದಾರೆ ಅವರು, ವಿಜಯಯಾತ್ರೆಗೆ ತೆರಳ್ತಾ ಇದ್ದಾರೆ.
ಎಸ್.
ವಿಜಯಕ್ಕೆ ಹೋಗ್ತಾ ಇದ್ದಾರೆ ಈಗ.
ಅಲ್ಲಿ ನೋಡಿ ನಾವು ನೋಡ್ಬೋದು ಮಹಾರಾಜರ ಮುಂದೆ ಹಿಂದೆ ಎಲ್ಲ ಮಹಾರಾಜರು ಅಕ್ಕಪಕ್ಕದಲ್ಲಿ ಇಬ್ರು ಇದನ್ನ ಇಟ್ಕೊಂಡು ನಿಂತಿದ್ದಾರೆ. ಅದನ್ನ ಅರವಂಟೆ ಅಂದ್ರೆ ಅರವಂಟಿಗೆ ಅಂತ ಕರಿತೀವಿ, ಅಂದ್ರೆ ದೀವಟಿಗೆ, ಸಾರಿ ದೀವಟಿಗೆ ಅಂತ ಕರಿತಿದ್ರು.
ಹ್ಮ್
ಮೊದಲು ದೀವಟಿಗೆಗಳನ್ನ ಹಿಡಿತಿದ್ರಂತೆ, ಈಗ ದೀವಟಿಗೆಗಳನ್ನ ಹಿಡಿಯಕ್ಕಾಗಲ್ಲ, ಅದಕ್ಕೆ ಜಿಲ್ಲೋಗಳು ಅಂತ ಹೇಳಿ ಹಿಡಿತಾರೆ.
ಹ್ಮ್
ಮತ್ತೆ ಇನ್ನೂ ಒಂದೇನಪ್ಪಾ ಅಂತ ಅಂದ್ರೆ ಅಲ್ಲಿ ಕತ್ತಿಗಳು ಒಂದು 3-4 ಕತ್ತಿಗಳನ್ನ ಹಿಡಿದಿದ್ದಾರೆ.
ಹ್ಮ್
ಮಹಾರಾಜರು ಸ್ವಯಂ ಪಟ್ಟದ ಕತ್ತಿಯನ್ನ ಹಿಡಿದಿದ್ದಾರೆ.
ಹ್ಮ್
ಆ ಪಟ್ಟದ ಕತ್ತಿ ಹೆಸರೇನಪ್ಪಾ ಅಂತ ಅಂದ್ರೆ ಮೈಸೂರು ಸಂಸ್ಥಾನದ ಪಟ್ಟದ ಕತ್ತಿ ಹೆಸರು ವಿಜಯ ನಾರಸಿಂಹ ಕತ್ತಿ ಅಂತೇಳಿ. ಈ ವಿಜಯ ನಾರಸಿಂಹ ಕತ್ತಿ ಹೇಗೆ ಅಂತ ಹೇಳಿದ್ರೆ ಇದಕ್ಕೊಂದು ಕತೆ ಇದೆ, ಅದು ಜನಗಳ ನಂಬಿಕೆ.
ಬ್ಯೂಟಿಫುಲ್. ಹ್ಮ್ ಹ್ಮ್
ಸ್ವಯಂ ನರಸಿಂಹ ಸ್ವಾಮಿನೇ ಅಂದ್ರೆ ಚಾಮುಂಡೇಶ್ವರಿನೇ ಪ್ರತ್ಯಕ್ಷ ಆಗಿ ರಣಧೀರ್ ಕಂಠೀರವ ನರಸರಾಜ ಒಡೆಯರ್ಗೆ ಈ ಒಂದು ಕತ್ತಿಯನ್ನ ಕೊಟ್ಟಿದ್ದಾಳೆ ಅಂತೇಳಿ ಒಂದು ಉಲ್ಲೇಖ ಇವತ್ತಿಗೂ ಕೂಡ ಅದನ್ನ ಸಂರಕ್ಷಣೆ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಅಂದ್ರೆ ಅವತ್ತಿನ ರಾಜರುಗಳು ಅಷ್ಟು ನಿಷ್ಠೆ ಶ್ರದ್ಧೆಯಿಂದ ಆ ವಿದ್ಯೆಗಳಿರ್ಬಹುದು ಅಥವಾ ಆ ಒಂದು ಅನುಷ್ಠಾನಗಳಿರ್ಬೋದು ಅದನ್ನೆಲ್ಲ ಮಾಡ್ತಾ ಇದ್ರು ಅಂತ.
ಹೌದು, ಖಂಡಿತವಾಗಿಯೂ. ಯಾಕೆ ಅಂದ್ರೆ ಒಬ್ಬ ರಾಜನಾಗ್ಬೇಕು ಅಂತ ಅಂದ್ರೆ ಅವನು ಸಕಲ ವಿದ್ಯೆ ಪಾರಂಗತನಾಗಿರ್ಬೇಕು, 64 ವಿದ್ಯೆಗಳನ್ನು ಕರತಲಾಮಲಕ ಮಾಡ್ಕೊಂಡಿರ್ಬೇಕು ಅಂತ.
ಖಂಡಿತ.
ಅದರಲ್ಲಿ ನಮ್ಮ ಮೈಸೂರಿನ ಮಹಾರಾಜರುಗಳು ಈ ವಿಷಯದಲ್ಲಿ ಹೇಳ್ಬೇಕು ಅಂದ್ರೆ they are best actually. ಇವತ್ತಿಗೂ ಕೂಡ ಎಲ್ಲವನ್ನು ಏನು ಶಾಸ್ತ್ರೋಕ್ತವಾಗಿ ಅವರ ಪರಂಪರೆ ಇದೆ ಎಲ್ಲವನ್ನೂ ಪಾಲಿಸ್ತಾ ಬರ್ತಿದ್ದಾರೆ ಆವತ್ತಿನ ಕಾಲದಿಂದಲೂ ಇವತ್ತಿನ ಕಾಲ ತನಕ. ಏನು ನಾವು ಯಾಕೆಂದ್ರೆ ಇದು ಜೀವಂತ ಪರಂಪರೆ ಸರ್ ಹೇಳದ ರೀತಿನಲ್ಲಿ ಲೈವ್ ಸ್ಟ್ರೀಮ್ ಇದು ಕಂಟಿನ್ಯೂ. ಮತ್ತೆ ಸರ್ಕಾರ ಮತ್ತೆ ರಾಜಮನೆತನ ಸೇರಿ ನಡೆಸುವಂತ ಯಾವ್ದಾದ್ರೂ ಆಚರಣೆ ಇದ್ರೆ ಅದು ನಮ್ ದಸರಾ ಮಾತ್ರ, ಸೌಹಾರ್ದಯುತವಾಗಿ.
ಸೌಹಾರ್ದಯುತವಾಗಿ.
ನಿಜವಾಗಿ ಇವತ್ತಿಗೂ ಈ ಒಂದು ಜೀವಂತ ಪರಂಪರೆ ಮುಂದುವರಿಬೇಕು ಅಂತೇಳಿ ಇವತ್ತಿಗೂ ಕೂಡ ಅವರು ಮಹಾರಾಜರು, ಈಗಿನ ಮಹಾರಾಜರು ಕೂಡ ನೋಡಿ yaduveer wadiyar ಅವ್ರಿಗೆ ಇದು ವಿಶೇಷವಾದಂತ ದಸರಾ. ಯಾಕೆ ಅಂತ ಅಂದ್ರೆ ಈಗ ಸಂಸದರವರು, ಮೊದಲು ಮಹಾರಾಜರಾಗಿದ್ರು, ಈಗ ಎರಡನೇ ಬಾರಿ ಅಂದ್ರೆ ಲಾಸ್ಟ್ ಟೈಮು ಸಂಸದರಾಗಿದ್ರು, ಅಂದ್ರೆ 2 ವರ್ಷ, ಈಗ 1 ವರ್ಷ ಆಯ್ತು ಅವ್ರು ಬಂದು.
ಹೌದು.
ಸೊ ಇದು ಎರಡನೇ ಬಾರಿ ಅವ್ರು ಸಂಸದರಾದ ನಂತರದಲ್ಲಿ ಎರಡನೇ ಬಾರಿ ದಸರಾ ನಡೆಸ್ತಾರೆ. ಒಬ್ಬ ಸಂಸದರಾಗಿರುವಂತ ಜನಪ್ರತಿನಿಧಿಯಾಗಿ ರಾಜಪ್ರತಿನಿಧಿಯಾಗಿ ಎರಡನ್ನೂ ಕೂಡ ನಿಭಾಯಿಸುವಂತದ್ದು ಇದೆಯಲ್ಲ, ಅದು ಬಹಳ ಕಷ್ಟಕರವಾದಂತ ಕೆಲಸ.
ಹ್ಮ್
ಆ ವಿಷಯದಲ್ಲಿ ಮಹಾರಾಜ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಅರಮನೆಯ ಮಗನಾಗಿಯೂ ಸಹ ಮತ್ತೆ ರಾಜ್ಯದ ಮಗನಾಗಿಯೂ ಸಹ ಇಬ್ಬರಿಗೂ ಕೂಡ ಒಂದು ಸೌಹಾರ್ದ.
ಹ್ಮ್ ಆಲ್ ರೈಟ್ ರೈಟ್.
ಅದು ಈಗ ಪರಿಪಾಲನೆ ಮಾಡ್ತಾರೆ. ಮೈಸೂರು ಸಂಸ್ಥಾನದ ಬಗ್ಗೆ ವಿಶೇಷ ಆಕರ್ಷಣೆ ಕಲಾ ವೈಭವ ಅಂತ ಕಾರ್ಯಕ್ರಮ ನೀವು ಹೇಗೆ ಮಾಡ್ತಾ ಇದ್ದೀವಿ ಒಂದು ವಾರದಿಂದ. ಹಾಗಾಗಿ ಮೈಸೂರು ಕಲಾ ವೈಭವ ಅಂತ ಕಾರ್ಯಕ್ರಮ ಮಾಡ್ತಾರೆ, ಒಂದು ಅದ್ಭುತ ಕಾರ್ಯಕ್ರಮ. ಹಾಗಾಗಿ ಆ ವಿಚಾರ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು ತಮಗೆ ಧನ್ಯವಾದಗಳು.
ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ದೃಶ್ಯ ವೈಭವ ಅಂತ ಅಂದ್ರೆ ಇದೇನೆ ನೋಡಿ. ಇದಕ್ಕೋಸ್ಕರನೇ mysuru dasara ಇಡೀ ಜಗತ್ತಿನಾದ್ಯಂತ ಪ್ರಖ್ಯಾತ. ನಮ್ಮ ಅತಿಥಿಗಳು ಲಕ್ಷ್ಮೀಕಾಂತ ಅರಸ ಅವರು ಹೇಳ್ತಾ ಇದ್ದಾಗೆ ಬಹಳ ಸೂಕ್ತವಾಗಿ, ಇದು ಜೀವಂತ ಪರಂಪರೆ, ಅವಿಚ್ಛಿನ್ನ ಪರಂಪರೆ, ಅಂದಿಗೂ ಇಂದಿಗೂ ಒಂದೇ ರೀತಿಯಾಗಿ ನಡ್ಕೊಂಡು ಬಂದಿರುವಂತಹ ಪರಂಪರೆ. ಇವತ್ತಿಗೆ ಮಹಾರಾಜರ ಸ್ಥಾನದಲ್ಲಿ ಅಧಿಕೃತವಾಗಿ ಇರ್ತಕ್ಕಂತಹ yaduveer wadiyar ಅವರು ಪೂಜೆಗಳನ್ನ ಮಾಡ್ತಾ ಇದ್ದಾರೆ. ಶಾಸ್ತ್ರೋಕ್ತವಾಗಿ ಶಸ್ತ್ರಾಸ್ತ್ರಗಳಿಗೆ ಪೂಜೆ ಮಾಡಿ ಆ ನಂತರ ಈಗ ಅಲ್ಲಿ ಜಟ್ಟಿ ಕಾಳಗದ ಒಂದು ಜಾಗಕ್ಕೆ ಬಂದಿದ್ದಾರೆ. ಇದು ದೃಶ್ಯಗಳು ನೀವು ನೋಡ್ತಾ ಇರೋದು ಸ್ವಲ್ಪ ಹಳೆಯದು, ಬೆಳಗಿನ ದೃಶ್ಯಗಳು. ಈಗ ಅಲ್ಲಿ
ಬೆಳಗಿನ ದೃಶ್ಯ ಇದು, ಅರ್ಧ ಗಂಟೆ ಹಿಂದಿನ ದೃಶ್ಯ ಇದು.
ಜಟ್ಟಿ ಕಾಳಗದ ಆ ಒಂದು ಸ್ಥಳಕ್ಕೆ ಬಂದಿದ್ದಾರೆ.
ಈಗ ವಿಜಯಯಾತ್ರೆಗೆ ತೆರಳ್ತಾ ಇದ್ದಾರೆ ಅವರು, ವಿಜಯಯಾತ್ರೆಗೆ ತೆರಳ್ತಾ ಇದ್ದಾರೆ.
ಎಸ್.
ವಿಜಯಯಾತ್ರೆಗೆ ಹೋಗ್ತಾ ಇದ್ದಾರೆ ಈಗ.
ಅಲ್ಲಿ ನೋಡಿ ನಾವು ನೋಡ್ಬೋದು ಮಹಾರಾಜರ ಮುಂದೆ ಹಿಂದೆ ಎಲ್ಲ ಮಹಾರಾಜರು ಅಕ್ಕಪಕ್ಕದಲ್ಲಿ ಇಬ್ರು ಆ ಇದನ್ನ ಇಟ್ಕೊಂಡು ನಿಂತಿದ್ದಾರೆ. ಅದನ್ನ ಅರವಂಟೆ ಅಂದ್ರೆ ಅರವಂಟಿಗೆ ಅಂತ ಕರಿತೀವಿ, ಅಂದ್ರೆ ದೀವಟಿಗೆ, ಸಾರಿ ದೀವಟಿಗೆ ಅಂತ ಕರಿತಿದ್ರು.
ಹ್ಮ್
ಮೊದಲು ದೀವಟಿಗೆಗಳನ್ನ ಹಿಡಿತಿದ್ರಂತೆ, ಈಗ ದೀವಟಿಗೆಗಳನ್ನ ಹಿಡಿಯಕ್ಕಾಗಲ್ಲ, ಅದಕ್ಕೆ ಜಿಲ್ಲೋಗಳು ಅಂತ ಹೇಳಿ ಹಿಡಿತಾರೆ.
ಹ್ಮ್
ಮತ್ತೆ ಇನ್ನೂ ಒಂದೇನಪ್ಪಾ ಅಂತ ಅಂದ್ರೆ ಅಲ್ಲಿ ಕತ್ತಿಗಳು ಒಂದು 3-4 ಕತ್ತಿಗಳನ್ನ ಹಿಡಿದಿದ್ದಾರೆ.
ಹ್ಮ್
ಮಹಾರಾಜರು ಸ್ವಯಂ ಪಟ್ಟದ ಕತ್ತಿಯನ್ನ ಹಿಡಿದಿದ್ದಾರೆ.
ಹ್ಮ್
ಆ ಪಟ್ಟದ ಕತ್ತಿ ಹೆಸರೇನಪ್ಪಾ ಅಂತ ಅಂದ್ರೆ ಮೈಸೂರು ಸಂಸ್ಥಾನದ ಪಟ್ಟದ ಕತ್ತಿ ಹೆಸರು ವಿಜಯ ನಾರಸಿಂಹ ಕತ್ತಿ ಅಂತೇಳಿ. ಈ ವಿಜಯ ನಾರಸಿಂಹ ಕತ್ತಿ ಹೇಗೆ ಅಂತ ಹೇಳಿದ್ರೆ ಇದಕ್ಕೊಂದು ಕತೆ ಇದೆ, ಅದು ಜನಗಳ ನಂಬಿಕೆ.
ಬ್ಯೂಟಿಫುಲ್. ಹ್ಮ್ ಹ್ಮ್
ಸ್ವಯಂ ನರಸಿಂಹ ಸ್ವಾಮಿನೇ ಅಂದ್ರೆ ಚಾಮುಂಡೇಶ್ವರಿನೇ ಪ್ರತ್ಯಕ್ಷ ಆಗಿ ರಣಧೀರ್ ಕಂಠೀರವ ನರಸರಾಜ ಒಡೆಯರ್ಗೆ ಈ ಒಂದು ಕತ್ತಿಯನ್ನ ಕೊಟ್ಟಿದ್ದಾಳೆ ಅಂತೇಳಿ ಒಂದು ಉಲ್ಲೇಖ ಇವತ್ತಿಗೂ ಕೂಡ ಅದನ್ನ ಸಂರಕ್ಷಣೆ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಅಂದ್ರೆ ಅವತ್ತಿನ ರಾಜರುಗಳು ಅಷ್ಟು ನಿಷ್ಠೆ ಶ್ರದ್ಧೆಯಿಂದ ಆ ವಿದ್ಯೆಗಳಿರ್ಬಹುದು ಅಥವಾ ಆ ಒಂದು ಅನುಷ್ಠಾನಗಳಿರ್ಬೋದು ಅದನ್ನೆಲ್ಲ ಮಾಡ್ತಾ ಇದ್ರು ಅಂತ.
ಹೌದು, ಖಂಡಿತವಾಗಿಯೂ. ಯಾಕೆ ಅಂದ್ರೆ ಒಬ್ಬ ರಾಜನಾಗ್ಬೇಕು ಅಂತ ಅಂದ್ರೆ ಅವನು ಸಕಲ ವಿದ್ಯೆ ಪಾರಂಗತನಾಗಿರ್ಬೇಕು, 64 ವಿದ್ಯೆಗಳನ್ನು ಕರತಲಾಮಲಕ ಮಾಡ್ಕೊಂಡಿರ್ಬೇಕು ಅಂತೆ.
ಖಂಡಿತ.
ಅದರಲ್ಲಿ ನಮ್ಮ ಮೈಸೂರಿನ ಮಹಾರಾಜರುಗಳು ಈ ವಿಷಯದಲ್ಲಿ ಹೇಳ್ಬೇಕು ಅಂದ್ರೆ they are best actually. ಇವತ್ತಿಗೂ ಕೂಡ ಎಲ್ಲವನ್ನು ಏನು ಶಾಸ್ತ್ರೋಕ್ತವಾಗಿ ಅವರ ಪರಂಪರೆ ಇದೆ ಎಲ್ಲವನ್ನೂ ಪಾಲಿಸ್ತಾ ಬರ್ತಿದ್ದಾರೆ ಆವತ್ತಿನ ಕಾಲದಿಂದಲೂ ಇವತ್ತಿನ ಕಾಲ ತನಕ. ಏನು ನಾವು ಯಾಕೆಂದ್ರೆ ಇದು ಜೀವಂತ ಪರಂಪರೆ ಸರ್ ಹೇಳದ ರೀತಿನಲ್ಲಿ ಲೈವ್ ಸ್ಟ್ರೀಮ್ ಇದು ಕಂಟಿನ್ಯೂ. ಮತ್ತೆ ಸರ್ಕಾರ ಮತ್ತೆ ರಾಜಮನೆತನ ಸೇರಿ ನಡೆಸುವಂತ ಯಾವ್ದಾದ್ರೂ ಆಚರಣೆ ಇದ್ರೆ ಅದು ನಮ್ ದಸರಾ ಮಾತ್ರ, ಸೌಹಾರ್ದಯುತವಾಗಿ.
ಸೌಹಾರ್ದಯುತವಾಗಿ.
ನಿಜವಾಗಿ ಇವತ್ತಿಗೂ ಈ ಒಂದು ಜೀವಂತ ಪರಂಪರೆ ಮುಂದುವರಿಬೇಕು ಅಂತೇಳಿ ಇವತ್ತಿಗೂ ಕೂಡ ಅವರು ಮಹಾರಾಜರು, ಈಗಿನ ಮಹಾರಾಜರು ಕೂಡ ನೋಡಿ yaduveer wadiyar ಅವ್ರಿಗೆ ಇದು ವಿಶೇಷವಾದಂತ ದಸರಾ. ಯಾಕೆ ಅಂತ ಅಂದ್ರೆ ಈಗ ಸಂಸದರವರು, ಮೊದಲು ಮಹಾರಾಜರಾಗಿದ್ರು, ಈಗ ಎರಡನೇ ಬಾರಿ ಅಂದ್ರೆ ಲಾಸ್ಟ್ ಟೈಮು ಸಂಸದರಾಗಿದ್ರು, ಅಂದ್ರೆ 2 ವರ್ಷ, ಈಗ 1 ವರ್ಷ ಆಯ್ತು ಅವ್ರು ಬಂದು.
ಹೌದು.
ಸೊ ಇದು ಎರಡನೇ ಬಾರಿ ಅವ್ರು ಸಂಸದರಾದ ನಂತರದಲ್ಲಿ ಎರಡನೇ ಬಾರಿ ದಸರಾ ನಡೆಸ್ತಾರೆ. ಒಬ್ಬ ಸಂಸದರಾಗಿರುವಂತ ಜನಪ್ರತಿನಿಧಿಯಾಗಿ ರಾಜಪ್ರತಿನಿಧಿಯಾಗಿ ಎರಡನ್ನೂ ಕೂಡ ನಿಭಾಯಿಸುವಂತದ್ದು ಇದೆಯಲ್ಲ, ಅದು ಬಹಳ ಕಷ್ಟಕರವಾದಂತ ಕೆಲಸ.
ಹ್ಮ್
ಆ ವಿಷಯದಲ್ಲಿ ಮಹಾರಾಜ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಅರಮನೆಯ ಮಗನಾಗಿಯೂ ಸಹ ಮತ್ತೆ ರಾಜ್ಯದ ಮಗನಾಗಿಯೂ ಸಹ ಇಬ್ಬರಿಗೂ ಕೂಡ ಒಂದು ಸೌಹಾರ್ದ.
ಹ್ಮ್ ಹ್ಮ್ ಆಲ್ ರೈಟ್ ರೈಟ್.
ಅದು ಈಗ ಪರಿಪಾಲನೆ ಮಾಡ್ತಾರೆ. ಮೈಸೂರು ಸಂಸ್ಥಾನದ ಬಗ್ಗೆ ವಿಶೇಷ ಆಕರ್ಷಣೆ ಕಲಾ ವೈಭವ ಅಂತ ಕಾರ್ಯಕ್ರಮ ನೀವು ಹೇಗೆ ಮಾಡ್ತಾ ಇದ್ದೀವಿ ಒಂದು ವಾರದಿಂದ. ಹಾಗಾಗಿ ಮೈಸೂರು ಕಲಾ ವೈಭವ ಅಂತ ಕಾರ್ಯಕ್ರಮ ಮಾಡ್ತಾರೆ, ಒಂದು ಅದ್ಭುತ ಕಾರ್ಯಕ್ರಮ. ಹಾಗಾಗಿ ಆ ವಿಚಾರ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು ತಮಗೆ ಧನ್ಯವಾದಗಳು.
ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ದೃಶ್ಯ ವೈಭವ ಅಂತ ಅಂದ್ರೆ ಇದೇನೆ ನೋಡಿ. ಇದಕ್ಕೋಸ್ಕರನೇ mysuru dasara ಇಡೀ ಜಗತ್ತಿನಾದ್ಯಂತ ಪ್ರಖ್ಯಾತ. ನಮ್ಮ ಅತಿಥಿಗಳು ಲಕ್ಷ್ಮೀಕಾಂತ ಅರಸ ಅವರು ಹೇಳ್ತಾ ಇದ್ದಾಗೆ ಬಹಳ ಸೂಕ್ತವಾಗಿ, ಇದು ಜೀವಂತ ಪರಂಪರೆ, ಅವಿಚ್ಛಿನ್ನ ಪರಂಪರೆ, ಅಂದಿಗೂ ಇಂದಿಗೂ ಒಂದೇ ರೀತಿಯಾಗಿ ನಡ್ಕೊಂಡು ಬಂದಿರುವಂತಹ ಪರಂಪರೆ. ಇವತ್ತಿಗೆ ಮಹಾರಾಜರ ಸ್ಥಾನದಲ್ಲಿ ಅಧಿಕೃತವಾಗಿ ಇರ್ತಕ್ಕಂತಹ yaduveer wadiyar ಅವರು ಪೂಜೆಗಳನ್ನ ಮಾಡ್ತಾ ಇದ್ದಾರೆ. ಶಾಸ್ತ್ರೋಕ್ತವಾಗಿ ಶಸ್ತ್ರಾಸ್ತ್ರಗಳಿಗೆ ಪೂಜೆ ಮಾಡಿ ಆ ನಂತರ ಈಗ ಅಲ್ಲಿ ಜಟ್ಟಿ ಕಾಳಗದ ಒಂದು ಜಾಗಕ್ಕೆ ಬಂದಿದ್ದಾರೆ. ಇದು ದೃಶ್ಯಗಳು ನೀವು ನೋಡ್ತಾ ಇರೋದು ಸ್ವಲ್ಪ ಹಳೆಯದು, ಬೆಳಗಿನ ದೃಶ್ಯಗಳು. ಈಗ ಅಲ್ಲಿ
ಬೆಳಗಿನ ದೃಶ್ಯ ಇದು, ಅರ್ಧ ಗಂಟೆ ಹಿಂದಿನ ದೃಶ್ಯ ಇದು.
ಜಟ್ಟಿ ಕಾಳಗದ ಆ ಒಂದು ಸ್ಥಳಕ್ಕೆ ಬಂದಿದ್ದಾರೆ.
ಈಗ ವಿಜಯಯಾತ್ರೆ ತೆರಳ್ತಾ ಇದ್ದಾರೆ ಅವರು, ವಿಜಯಯಾತ್ರೆಗೆ ತೆರಳ್ತಾ ಇದ್ದಾರೆ.
ಎಸ್.
ವಿಜಯಯಾತ್ರೆಗೆ ಹೋಗ್ತಾ ಇದ್ದಾರೆ ಈಗ.
ಅಲ್ಲಿ ನೋಡಿ ನಾವು ನೋಡ್ಬೋದು ಮಹಾರಾಜರ ಮುಂದೆ ಹಿಂದೆ ಎಲ್ಲ ಮಹಾರಾಜರು ಅಕ್ಕಪಕ್ಕದಲ್ಲಿ ಇಬ್ರು ಆ ಇದನ್ನ ಇಟ್ಕೊಂಡು ನಿಂತಿದ್ದಾರೆ. ಅದನ್ನ ಅರವಂಟೆ ಅಂದ್ರೆ ಅರವಂಟಿಗೆ ಅಂತ ಕರಿತೀವಿ, ಅಂದ್ರೆ ದೀವಟಿಗೆ, ಸಾರಿ ದೀವಟಿಗೆ ಅಂತ ಕರಿತಿದ್ರು.
ಹ್ಮ್
ಮೊದಲು ದೀವಟಿಗೆಗಳನ್ನ ಹಿಡಿತಿದ್ರಂತೆ, ಈಗ ದೀವಟಿಗೆಗಳನ್ನ ಹಿಡಿಯಕ್ಕಾಗಲ್ಲ, ಅದಕ್ಕೆ ಜಿಲ್ಲೋಗಳು ಅಂತ ಹೇಳಿ ಹಿಡಿತಾರೆ.
ಹ್ಮ್
ಮತ್ತೆ ಇನ್ನೂ ಒಂದೇನಪ್ಪಾ ಅಂತ ಅಂದ್ರೆ ಅಲ್ಲಿ ಕತ್ತಿಗಳು ಒಂದು 3-4 ಕತ್ತಿಗಳನ್ನ ಹಿಡಿದಿದ್ದಾರೆ.
ಹ್ಮ್
ಮಹಾರಾಜರು ಸ್ವಯಂ ಪಟ್ಟದ ಕತ್ತಿಯನ್ನ ಹಿಡಿದಿದ್ದಾರೆ.
ಹ್ಮ್
ಆ ಪಟ್ಟದ ಕತ್ತಿ ಹೆಸರೇನಪ್ಪಾ ಅಂತ ಅಂದ್ರೆ ಮೈಸೂರು ಸಂಸ್ಥಾನದ ಪಟ್ಟದ ಕತ್ತಿ ಹೆಸರು ವಿಜಯ ನಾರಸಿಂಹ ಕತ್ತಿ ಅಂತೇಳಿ. ಈ ವಿಜಯ ನಾರಸಿಂಹ ಕತ್ತಿ ಹೇಗೆ ಅಂತ ಹೇಳಿದ್ರೆ ಇದಕ್ಕೊಂದು ಕತೆ ಇದೆ, ಅದು ಜನಗಳ ನಂಬಿಕೆ.
ಬ್ಯೂಟಿಫುಲ್. ಹ್ಮ್ ಹ್ಮ್
ಸ್ವಯಂ ನರಸಿಂಹ ಸ್ವಾಮಿನೇ ಅಂದ್ರೆ ಚಾಮುಂಡೇಶ್ವರಿನೇ ಪ್ರತ್ಯಕ್ಷ ಆಗಿ ರಣಧೀರ್ ಕಂಠೀರವ ನರಸರಾಜ ಒಡೆಯರ್ಗೆ ಈ ಒಂದು ಕತ್ತಿಯನ್ನ ಕೊಟ್ಟಿದ್ದಾಳೆ ಅಂತೇಳಿ ಒಂದು ಉಲ್ಲೇಖ ಇವತ್ತಿಗೂ ಕೂಡ ಅದನ್ನ ಸಂರಕ್ಷಣೆ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಅಂದ್ರೆ ಅವತ್ತಿನ ರಾಜರುಗಳು ಅಷ್ಟು ನಿಷ್ಠೆ ಶ್ರದ್ಧೆಯಿಂದ ಆ ವಿದ್ಯೆಗಳಿರ್ಬಹುದು ಅಥವಾ ಆ ಒಂದು ಅನುಷ್ಠಾನಗಳಿರ್ಬೋದು ಅದನ್ನೆಲ್ಲ ಮಾಡ್ತಾ ಇದ್ರು ಅಂತ.
ಹೌದು, ಖಂಡಿತವಾಗಿಯೂ. ಯಾಕೆ ಅಂದ್ರೆ ಒಬ್ಬ ರಾಜನಾಗ್ಬೇಕು ಅಂತ ಅಂದ್ರೆ ಅವನು ಸಕಲ ವಿದ್ಯೆ ಪಾರಂಗತನಾಗಿರ್ಬೇಕು, 64 ವಿದ್ಯೆಗಳನ್ನು ಕರತಲಾಮಲಕ ಮಾಡ್ಕೊಂಡಿರ್ಬೇಕು ಅಂತೆ.
ಖಂಡಿತ.
ಅದರಲ್ಲಿ ನಮ್ಮ ಮೈಸೂರಿನ ಮಹಾರಾಜರುಗಳು ಈ ವಿಷಯದಲ್ಲಿ ಹೇಳ್ಬೇಕು ಅಂದ್ರೆ they are best actually. ಇವತ್ತಿಗೂ ಕೂಡ ಎಲ್ಲವನ್ನು ಏನು ಶಾಸ್ತ್ರೋಕ್ತವಾಗಿ ಅವರ ಪರಂಪರೆ ಇದೆ ಎಲ್ಲವನ್ನೂ ಪಾಲಿಸ್ತಾ ಬರ್ತಿದ್ದಾರೆ ಆವತ್ತಿನ ಕಾಲದಿಂದಲೂ ಇವತ್ತಿನ ಕಾಲ ತನಕ. ಏನು ನಾವು ಯಾಕೆಂದ್ರೆ ಇದು ಜೀವಂತ ಪರಂಪರೆ ಸರ್ ಹೇಳದ ರೀತಿನಲ್ಲಿ ಲೈವ್ ಸ್ಟ್ರೀಮ್ ಇದು ಕಂಟಿನ್ಯೂ. ಮತ್ತೆ ಸರ್ಕಾರ ಮತ್ತೆ ರಾಜಮನೆತನ ಸೇರಿ ನಡೆಸುವಂತ ಯಾವ್ದಾದ್ರೂ ಆಚರಣೆ ಇದ್ರೆ ಅದು ನಮ್ ದಸರಾ ಮಾತ್ರ, ಸೌಹಾರ್ದಯುತವಾಗಿ.
ಹ್ಮ್ ಸೌಹಾರ್ದಯುತವಾಗಿ.
ನಿಜವಾಗಿ ಇವತ್ತಿಗೂ ಈ ಒಂದು ಜೀವಂತ ಪರಂಪರೆ ಮುಂದುವರಿಬೇಕು ಅಂತೇಳಿ ಇವತ್ತಿಗೂ ಕೂಡ ಅವರು ಮಹಾರಾಜರು, ಈಗಿನ ಮಹಾರಾಜರು ಕೂಡ ನೋಡಿ yaduveer wadiyar ಅವ್ರಿಗೆ ಇದು ವಿಶೇಷವಾದಂತ ದಸರಾ. ಯಾಕೆ ಅಂತ ಅಂದ್ರೆ ಈಗ ಸಂಸದರವರು, ಮೊದಲು ಮಹಾರಾಜರಾಗಿದ್ರು, ಈಗ ಎರಡನೇ ಬಾರಿ ಅಂದ್ರೆ ಲಾಸ್ಟ್ ಟೈಮು ಸಂಸದರಾಗಿದ್ರು, ಅಂದ್ರೆ 2 ವರ್ಷ, ಈಗ 1 ವರ್ಷ ಆಯ್ತು ಅವ್ರು ಬಂದು.
ಹೌದು.
ಸೊ ಇದು ಎರಡನೇ ಬಾರಿ ಅವ್ರು ಸಂಸದರಾದ ನಂತರದಲ್ಲಿ ಎರಡನೇ ಬಾರಿ ದಸರಾ ನಡೆಸ್ತಾರೆ. ಒಬ್ಬ ಸಂಸದರಾಗಿರುವಂತ ಜನಪ್ರತಿನಿಧಿಯಾಗಿ ರಾಜಪ್ರತಿನಿಧಿಯಾಗಿ ಎರಡನ್ನೂ ಕೂಡ ನಿಭಾಯಿಸುವಂತದ್ದು ಇದೆಯಲ್ಲ, ಅದು ಬಹಳ ಕಷ್ಟಕರವಾದಂತ ಕೆಲಸ.
ಹ್ಮ್
ಆ ವಿಷಯದಲ್ಲಿ ಮಹಾರಾಜ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಅರಮನೆಯ ಮಗನಾಗಿಯೂ ಸಹ ಮತ್ತೆ ರಾಜ್ಯದ ಮಗನಾಗಿಯೂ ಸಹ ಇಬ್ಬರಿಗೂ ಕೂಡ ಒಂದು ಸೌಹಾರ್ದ.
ಹ್ಮ್ ಹ್ಮ್ ಆಲ್ ರೈಟ್ ರೈಟ್.